ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ SDPI ಸಂಘಟನೆ ಒಳ ಒಪ್ಪಂದದ ಮುಖಾಂತರ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಸಹಕಾರವನ್ನು ಕೊಡ್ತಾ ಇತ್ತು. ಕಾಂಗ್ರೆಸ್ ಮತ್ತು SDPI ಎರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖದಂತೆ ಇವತ್ತು ಸಮಾಜದಲ್ಲಿ ಇರುವಂತದ್ದು ಅಂತೇಳಿ ಜನಮಾನಸದಲ್ಲಿ ಇದೆ. ಈ ಹಿನ್ನೆಲೆಯಲ್ಲಿ ಮತ್ತೆ ಸಾಬೀತಾಗಿದೆ, ಯಾವ ಜಿಹಾದಿ ಮಾನಸಿಕತೆಯ SDPI ಸಂಘಟನೆ ಕಾಂಗ್ರೆಸ್ಸಿಗೆ ಬಹಿರಂಗವಾಗಿ ಬೆಂಬಲವನ್ನ ಕೊಟ್ಟು ಈ ಬಾರಿಯ ಚುನಾವಣೆಯಲ್ಲಿ ತನ್ನ ಮುಖವಾಡವನ್ನ ತೋರಿಸಿದೆ. SDPI ಸಂಘಟನೆಯ ಮುಖಾಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿರತಕ್ಕಂತ ಅನೇಕ ಸಂಘರ್ಷದ ಸಂಗತಿಗಳು ಇವತ್ತು ಮತದಾರರು ಮತ್ತು ಸಾರ್ವಜನಿಕ ವಲಯಕ್ಕೆ ಗೊತ್ತಿರುವಂಥದ್ದು. ಶರತ್ ಮಡಿವಾಳನ ಹತ್ಯೆಯ ಸಂದರ್ಭದಲ್ಲಿ, ಪ್ರವೀಣ್ ಪೂಜಾರಿ, ಪ್ರವೀಣ್ ನೆಟ್ಟಾರು ಅವರ ಕೊಲೆಯಾಗಿರತಕ್ಕಂತಹ ಸಂದರ್ಭದಲ್ಲಿ, ದೀಪಕ್ ರಾವ್ನ ಕೊಲೆಯಾಗಿರತಕ್ಕಂತಹ ಸಂದರ್ಭದಲ್ಲಿ, ಬೆಂಗಳೂರಿನಲ್ಲಿ ನಡೆದಿರತಕ್ಕಂತಹ ಮಲ್ಲೇಶ್ ಅನ್ನತಕ್ಕಂತಹ ಕಾರ್ಯಕರ್ತನ ಹತ್ಯೆಯಾಗಿರತಕ್ಕಂತಹ ಸಂದರ್ಭದಲ್ಲಿ, ಕೊಡಗಿನಲ್ಲಿರತಕ್ಕಂತಹ ಕುಟ್ಟಪ್ಪನ ಹತ್ಯೆಯಾಗಿರತಕ್ಕಂತಹ ಸಂದರ್ಭದಲ್ಲಿ ಯಾವ ಸಂಘಟನೆಗಳು ಈ ಹತ್ಯೆಯ ಹಿಂದೆ ಶಾಮೀಲಾಗಿದೆ ಅನ್ನುವಂಥದ್ದು ಜಾಗೃತ ಮತದಾರರಿಗೆ ಗೊತ್ತಿರುವಂತಹ ವಿಷಯಗಳು. NIA ತನಿಖೆಯ ಮುಖಾಂತರ ಕೂಡ ಸಾಬೀತಾಗಿದೆ. ದಕ್ಷಿಣ ಕನ್ನಡದಲ್ಲಿ ಭಯೋತ್ಪಾದನೆಯನ್ನ, ಭಯದ ವಾತಾವರಣದಲ್ಲಿ ಸಮಾಜವನ್ನ ಇರಬೇಕು ಅನ್ನುವಂತಹ ಯೋಚನೆ ಅಡಿಯಲ್ಲಿ ಪ್ರವೀಣ್ ಪೂಜಾರಿಯವರ ಹತ್ಯೆಯಾಗಿರುವಂಥದ್ದು NIAಯಲ್ಲಿ ನಡೆಯತಕ್ಕಂತಹ ಆ ವಿಚಾರಣೆಯ ಸಂದರ್ಭದಲ್ಲಿ ಸಾಬೀತಾಗಿದೆ. ಈ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಪ್ರಜ್ಞಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಮತ್ತೆ ದೇಶ ಪ್ರೇಮವನ್ನ, ಮತ್ತೆ ಈ ರಾಷ್ಟ್ರವನ್ನ ವಿಶ್ವಗುರುವನ್ನಾಗಿ ಮಾಡತಕ್ಕಂತಹ ಯೋಚನೆಯಲ್ಲಿರತಕ್ಕಂತಹ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರುವಂತಹ ಬ್ರಿಜೇಶ್ ಚೌಟರನ್ನ ಆಯ್ಕೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಯಾವುದೇ ಈ ರೀತಿಯ SDPIಯ ಮುಖಾಂತರ ಅನೇಕ ಫೇಸ್ಬುಕ್ಗಳಲ್ಲಿ ಫೇಕ್ ಅಕೌಂಟ್ಗಳನ್ನ ತೆರೆದು ಇವತ್ತು ಜಾತೀಯ ಹೆಸರಿನಲ್ಲಿ ಸಮಾಜವನ್ನ ವಿಭಜನೆ ಮಾಡತಕ್ಕಂತ ಅನೇಕ ಷಡ್ಯಂತ್ರಗಳನ್ನ ಮಾಡ್ತಾ ಇದ್ದಾರೆ. ಈ ರೀತಿಯ ಅನೇಕ ಷಡ್ಯಂತ್ರಗಳನ್ನ ಈ ಜಿಲ್ಲೆಯ ಜನತೆ ನೋಡಿದೆ. ಯಾವುದೇ ಕಾರಣಕ್ಕೂ ಕೂಡ ಹಿಂದುತ್ವದ ಭದ್ರಕೋಟೆಯಾಗಿರ್ತಕ್ಕಂಥ, ಧರ್ಮ ಆಧಾರಿತವಾಗಿರ್ತಕ್ಕಂಥ, ರಾಜಕಾರಣಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಹಿಂದುತ್ವದ ಮತ್ತು ಧರ್ಮದ ಆ ರಾಜಕಾರಣವನ್ನ ಮತದಾರ ಬಯಸ್ತಾನೆ ಅನ್ನತಕ್ಕಂತ ವಿಶ್ವಾಸ ಇವತ್ತು ಸಮಾಜದಲ್ಲಿದೆ. ಕಳೆದ ಬಾರಿಯ ಚುನಾವಣೆಯಲ್ಲಿ ನೀಡಿರ್ತಕ್ಕಂಥ ಅಂತರವನ್ನ ಮೀರಿ ಈ ಕ್ಷೇತ್ರದ ಮತದಾರ ದೊಡ್ಡದಾಗಿರ್ತಕ್ಕಂಥ ಅಂತರದಲ್ಲಿ ಒಬ್ಬ ಸೈನಿಕನ ಗೆಲುವಿಗೆ ಅಹೋರಾತ್ರಿ ಶ್ರಮವಹಿಸಿ ದುಡಿಯತಕ್ಕಂತ ಸನ್ನಿವೇಶ ನಿರ್ಮಾಣ ಆಗಿದೆ. ಮತ್ತೆ ಭಾರತ ಮಾತೆಗೆ ಜಯ ಆಗ್ತದೆ, ಭಾರತ ವಿಶ್ವಗುರು ಆಗ್ತದೆ ಅನ್ನತಕ್ಕಂತ ಸಂತೋಷದ ಕ್ಷಣದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರಿದ್ದಾರೆ ಅನ್ನತಕ್ಕಂತ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಎಲ್ಲರೂ ಕೂಡ ಈ ಬಾರಿಯ ಚುನಾವಣೆಯಲ್ಲಿ ಭಾಗವಹಿಸಬೇಕು. ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆ ಹಿಂದುತ್ವದ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಧರ್ಮ ಆಧಾರಿತವಾಗಿರ್ತಕ್ಕಂಥ ರಾಜಕಾರಣಕ್ಕೆ ಶಕ್ತಿಯನ್ನು ಕೊಡತಕ್ಕಂತ ಜಿಲ್ಲೆ ಅನ್ನುವುದನ್ನ ಸಾಬೀತು ಮಾಡಬೇಕು ಅನ್ನುವಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀನಿ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ SDPI ಸಂಘಟನೆ ಒಳ ಒಪ್ಪಂದದ ಮುಖಾಂತರ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಸಹಕಾರವನ್ನು ಕೊಡ್ತಾ ಇತ್ತು. ಕಾಂಗ್ರೆಸ್ ಮತ್ತು SDPI ಎರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖದಂತೆ ಇವತ್ತು ಸಮಾಜದಲ್ಲಿ ಇರುವಂತದ್ದು ಅಂತೇಳಿ ಜನಮಾನಸದಲ್ಲಿ ಇದೆ. ಈ ಹಿನ್ನೆಲೆಯಲ್ಲಿ ಮತ್ತೆ ಸಾಬೀತಾಗಿದೆ, ಯಾವ ಜಿಹಾದಿ ಮಾನಸಿಕತೆಯ SDPI ಸಂಘಟನೆ ಕಾಂಗ್ರೆಸ್ಸಿಗೆ ಬಹಿರಂಗವಾಗಿ ಬೆಂಬಲವನ್ನ ಕೊಟ್ಟು ಈ ಬಾರಿಯ ಚುನಾವಣೆಯಲ್ಲಿ ತನ್ನ ಮುಖವಾಡವನ್ನ ತೋರಿಸಿದೆ. SDPI ಸಂಘಟನೆಯ ಮುಖಾಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿರತಕ್ಕಂತ ಅನೇಕ ಸಂಘರ್ಷದ ಸಂಗತಿಗಳು ಇವತ್ತು ಮತದಾರರು ಮತ್ತು ಸಾರ್ವಜನಿಕ ವಲಯಕ್ಕೆ ಗೊತ್ತಿರುವಂಥದ್ದು. ಶರತ್ ಮಡಿವಾಳನ ಹತ್ಯೆಯ ಸಂದರ್ಭದಲ್ಲಿ, ಪ್ರವೀಣ್ ಪೂಜಾರಿ, ಪ್ರವೀಣ್ ನೆಟ್ಟಾರು ಅವರ ಕೊಲೆಯಾಗಿರತಕ್ಕಂತಹ ಸಂದರ್ಭದಲ್ಲಿ, ದೀಪಕ್ ರಾವ್ನ ಕೊಲೆಯಾಗಿರತಕ್ಕಂತಹ ಸಂದರ್ಭದಲ್ಲಿ, ಬೆಂಗಳೂರಿನಲ್ಲಿ ನಡೆದಿರತಕ್ಕಂತಹ ಮಲ್ಲೇಶ್ ಅನ್ನತಕ್ಕಂತಹ ಕಾರ್ಯಕರ್ತನ ಹತ್ಯೆಯಾಗಿರತಕ್ಕಂತಹ ಸಂದರ್ಭದಲ್ಲಿ, ಕೊಡಗಿನಲ್ಲಿರತಕ್ಕಂತಹ ಕುಟ್ಟಪ್ಪನ ಹತ್ಯೆಯಾಗಿರತಕ್ಕಂತಹ ಸಂದರ್ಭದಲ್ಲಿ ಯಾವ ಸಂಘಟನೆಗಳು ಈ ಹತ್ಯೆಯ ಹಿಂದೆ ಶಾಮೀಲಾಗಿದೆ ಅನ್ನುವಂಥದ್ದು ಜಾಗೃತ ಮತದಾರರಿಗೆ ಗೊತ್ತಿರುವಂತಹ ವಿಷಯಗಳು. NIA ತನಿಖೆಯ ಮುಖಾಂತರ ಕೂಡ ಸಾಬೀತಾಗಿದೆ. ದಕ್ಷಿಣ ಕನ್ನಡದಲ್ಲಿ ಭಯೋತ್ಪಾದನೆಯನ್ನ, ಭಯದ ವಾತಾವರಣದಲ್ಲಿ ಸಮಾಜವನ್ನ ಇರಬೇಕು ಅನ್ನುವಂತಹ ಯೋಚನೆ ಅಡಿಯಲ್ಲಿ ಪ್ರವೀಣ್ ಪೂಜಾರಿಯವರ ಹತ್ಯೆಯಾಗಿರುವಂಥದ್ದು NIAಯಲ್ಲಿ ನಡೆಯತಕ್ಕಂತಹ ಆ ವಿಚಾರಣೆಯ ಸಂದರ್ಭದಲ್ಲಿ ಸಾಬೀತಾಗಿದೆ. ಈ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಪ್ರಜ್ಞಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಮತ್ತೆ ದೇಶ ಪ್ರೇಮವನ್ನ, ಮತ್ತೆ ಈ ರಾಷ್ಟ್ರವನ್ನ ವಿಶ್ವಗುರುವನ್ನಾಗಿ ಮಾಡತಕ್ಕಂತಹ ಯೋಚನೆಯಲ್ಲಿರತಕ್ಕಂತಹ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರುವಂತಹ ಬ್ರಿಜೇಶ್ ಚೌಟರನ್ನ ಆಯ್ಕೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಯಾವುದೇ ಈ ರೀತಿಯ SDPIಯ ಮುಖಾಂತರ ಅನೇಕ ಫೇಸ್ಬುಕ್ಗಳಲ್ಲಿ ಫೇಕ್ ಅಕೌಂಟ್ಗಳನ್ನ ತೆರೆದು ಇವತ್ತು ಜಾತೀಯ ಹೆಸರಿನಲ್ಲಿ ಸಮಾಜವನ್ನ ವಿಭಜನೆ ಮಾಡತಕ್ಕಂತ ಅನೇಕ ಷಡ್ಯಂತ್ರಗಳನ್ನ ಮಾಡ್ತಾ ಇದ್ದಾರೆ. ಈ ರೀತಿಯ ಅನೇಕ ಷಡ್ಯಂತ್ರಗಳನ್ನ ಈ ಜಿಲ್ಲೆಯ ಜನತೆ ನೋಡಿದೆ. ಯಾವುದೇ ಕಾರಣಕ್ಕೂ ಕೂಡ ಹಿಂದುತ್ವದ ಭದ್ರಕೋಟೆಯಾಗಿರ್ತಕ್ಕಂಥ, ಧರ್ಮ ಆಧಾರಿತವಾಗಿರ್ತಕ್ಕಂಥ, ರಾಜಕಾರಣಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಹಿಂದುತ್ವದ ಮತ್ತು ಧರ್ಮದ ಆ ರಾಜಕಾರಣವನ್ನ ಮತದಾರ ಬಯಸ್ತಾನೆ ಅನ್ನತಕ್ಕಂಥ ವಿಶ್ವಾಸ ಇವತ್ತು ಸಮಾಜದಲ್ಲಿದೆ. ಕಳೆದ ಬಾರಿಯ ಚುನಾವಣೆಯಲ್ಲಿ ನೀಡಿರ್ತಕ್ಕಂಥ ಅಂತರವನ್ನ ಮೀರಿ ಈ ಕ್ಷೇತ್ರದ ಮತದಾರ ದೊಡ್ಡದಾಗಿರ್ತಕ್ಕಂಥ ಅಂತರದಲ್ಲಿ ಒಬ್ಬ ಸೈನಿಕನ ಗೆಲುವಿಗೆ ಅಹೋರಾತ್ರಿ ಶ್ರಮವಹಿಸಿ ದುಡಿಯತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಮತ್ತೆ ಭಾರತ ಮಾತೆಗೆ ಜಯ ಆಗ್ತದೆ, ಭಾರತ ವಿಶ್ವಗುರು ಆಗ್ತದೆ ಅನ್ನತಕ್ಕಂಥ ಸಂತೋಷದ ಕ್ಷಣದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರಿದ್ದಾರೆ ಅನ್ನತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಎಲ್ಲರೂ ಕೂಡ ಈ ಬಾರಿಯ ಚುನಾವಣೆಯಲ್ಲಿ ಭಾಗವಹಿಸಬೇಕು. ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆ ಹಿಂದುತ್ವದ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಧರ್ಮ ಆಧಾರಿತವಾಗಿರ್ತಕ್ಕಂಥ ರಾಜಕಾರಣಕ್ಕೆ ಶಕ್ತಿಯನ್ನು ಕೊಡತಕ್ಕಂಥ ಜಿಲ್ಲೆ ಅನ್ನುವುದನ್ನ ಸಾಬೀತು ಮಾಡಬೇಕು ಅನ್ನುವಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀನಿ.